ಗೆಳೆಯರೇ, ನಾನು ಒಬ್ಬ ಸನಾತನ ಧರ್ಮದ ನಿಷ್ಠೆಯುತ ಅನುಯಾಯಿ. ಆ ಮುಕ್ಕಣ್ಣನ ಪರಮ ಭಕ್ತ. ಭಗವದ್ಗೀತೆ ನನ್ನ ಜೀವನಯಾನದ ಪರಮ ಪವಿತ್ರ ಮಾರ್ಗದರ್ಶಕ. ಸಮಾಜದಲ್ಲಿ ಅಧರ್ಮ, ಅನ್ಯಾಯ ನಡೆದಾಗ ಅದರ ವಿರುದ್ಧ ನಿಲ್ಲಬೇಕು, ಯಾವಾಗಲೂ ಧರ್ಮದ ಹಾದಿಯಲ್ಲಿಯೇ ನಡಿಬೇಕು, ಧರ್ಮದ ಪಕ್ಷದಲ್ಲೇ ಇರಬೇಕು ಎಂಬುದನ್ನ ನನ್ನ ಸನಾತನ ಧರ್ಮ ಬಹಳ ಸ್ಪಷ್ಟವಾಗಿ ನನಗೆ ಕಲಿಸಿಕೊಟ್ಟಿದೆ. ಹಾಗಾಗಿ ಸಮೀರ್ ಎಂ ಡಿ ಮಾಡಿರುವ ವಿಡಿಯೋದ ಬಗ್ಗೆ ನನ್ನ ಕೆಲ ಟಿಪ್ಪಣಿಗಳನ್ನ ಈ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ಗೆಳೆಯರೆ, ಸಮೀರ್ ಅವರು ತಮ್ಮ ವಿಡಿಯೋದಲ್ಲಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಿರುವ ಸೌಜನ್ಯ ಪ್ರಕರಣ ಸೇರಿದಂತೆ ಇನ್ನೂ ಕೆಲ ಕೊಲೆ ಪ್ರಕರಣಗಳಲ್ಲಿ ಹೆಗ್ಗಡೆ ಕುಟುಂಬದವರ ಹಸ್ತಕ್ಷೇಪ ಇದೆ ಎಂಬುದನ್ನ ಬಹಳ ಅದ್ಭುತವಾಗಿ ಕಥಾರೂಪದಲ್ಲಿ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಪ್ರಕರಣಗಳ ಬಹುತೇಕ ಸಂಪೂರ್ಣ ಹಿನ್ನೆಲೆಯನ್ನ ಬಹಳ ಸಂಕ್ಷಿಪ್ತವಾಗಿ ಸಿನಿಮೀಯ ಕಥಾಶೈಲಿಯಲ್ಲಿ ವ್ಯಕ್ತಪಡಿಸಿದ್ದು ಬಹುತೇಕರಿಗೆ ಹಿಡಿಸಿದೆ. ಅಂತಹವರುಗಳಲ್ಲಿ ನಾನು ಸಹ ಒಬ್ಬ. ಹಾಗಂತ ಅವರ ಆ ವಿಡಿಯೋವನ್ನ ಸಂಪೂರ್ಣವಾಗಿ ಒಪ್ಪಿಕೊಂಡು ಈ ಬಗ್ಗೆ ಸಮೀರ್ ಅವರಿಗೆ ನನ್ನ ಬೆಂಬಲವಿದೆ ಅನ್ನಲು ನಾನಂತೂ ತಯಾರಿಲ್ಲ. ಸುದ್ದಿ ಬಳಸಿ ಮಾತನಾಡದೆ ನಾನು ನೇರವಾಗಿ ನನ್ನ ಪ್ರಮುಖ ಪಾಯಿಂಟ್ಸ್ಗಳನ್ನ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೆಯದಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆಯೋ ಅವರಿಗೆ ಪ್ರಾಮಾಣಿಕವಾದ ನ್ಯಾಯ ಸಿಗಬೇಕು. ಅಂದರೆ ಸೌಜನ್ಯ ಅವರ ಹತ್ಯೆಯ ಹಿಂದಿರುವ ಆ ಕಿರಾತಕರು, ನರರೂಪ ರಾಕ್ಷಸರು ಯಾರೇ ಆಗಿದ್ದರೂ, ಒಂದು ವೇಳೆ ಅವರು ಆ ಊರ ಮುಖಂಡರಾಗಿರಲಿ, ಗೌಡರಾಗಿರಲಿ, ಧರ್ಮಾಧಿಕಾರಿಯಾಗಿರಲಿ ಅಥವಾ ರಾಜ್ಯವೊಂದರ ಮುಖ್ಯಮಂತ್ರಿಯಾಗಿರಲಿ, ಪ್ರಧಾನಿಯಾಗಿರಲಿ, ಅಷ್ಟೇ ಯಾಕೆ ರಾಷ್ಟ್ರಪತಿಯೇ ಆಗಿರಲಿ, ಒಂದು ಹೆಣ್ಣಿನ ಮಾನವನ್ನ ರಾಕ್ಷಸಿ ಮನೋಭಾವದಿಂದ ಹಾಳು ಮಾಡಿ ಅವಳನ್ನ ಕೊಲ್ಲುವಷ್ಟು ಕ್ರೂರಿ ಹೀನ ಮನಸ್ಥಿತಿ ಉಳ್ಳವರು ಅವನು ಯಾರೇ ಆಗಿರಲಿ, ಅಂತಹವನಿಗೆ ಅತ್ಯಂತ ಕಠೋರ ಶಿಕ್ಷೆ ಆಗಲೇಬೇಕು. ಎರಡನೇದಾಗಿ, ಇದು ದೇಶವೊಂದರ ನ್ಯಾಯ ವ್ಯವಸ್ಥೆಯ ಪ್ರಾಮಾಣಿಕತೆಯ ವಿಷಯ ಕಣ್ರಿ. ಒಂದು ಜೀವಕ್ಕೆ ಇಷ್ಟು ದೊಡ್ಡ ಅನ್ಯಾಯ ಆಗಿದೆ ಅಂತ ಗೊತ್ತಾದ ಮೇಲೂ ಅಂತಹ ಘೋರ ಅನ್ಯಾಯ ಮಾಡಿರುವಂತಹ ಆ ದುರುಳರು ಎಸೆಯುವ ಹೇಸಿಗೆಗೆ ಸಮಾನವಾದ ಹಣಕ್ಕೆ ಆಸೆ ಬಿದ್ದು ಈ ಸೌಜನ್ಯ ಎಂಬ ಮುಗ್ಧ ಹೆಣ್ಣು ಮಗಳ ಪ್ರಕರಣದಲ್ಲಿ ಯಾರೆಲ್ಲ ತಮ್ಮನ್ನ ತಾವು ಮಾರಿಕೊಂಡಿದ್ದೀರೋ ಒಮ್ಮೆ ನೆನಪಿಸಿಕೊಳ್ಳಿ. ನಿಮ್ಮನ್ನ ಹೆತ್ತಿರುವುದೂ ಸಹ ಒಂದು ಹೆಣ್ಣು. ಆ ಹೆಣ್ಣೆ ಒಂದು ವೇಳೆ ಸೌಜನ್ಯಾಳ ಜಾಗದಲ್ಲಿದ್ದರೆ ನೀವು ಹೀಗೆ ಮಾಡ್ತಿದ್ರಾ? ಮಾನವ ಜನ್ಮ ದೊಡ್ಡದು, ಅದ ಹಾಳು ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ ಅನ್ನೋ ಕನಕದಾಸರ ಮಾತುಗಳನ್ನ ಒಮ್ಮೆ ನೆನಪಿಸಿಕೊಡ್ರಯ್ಯ. ದಯಮಾಡಿ ಇನ್ನಾದರೂ ಆ ಕೊಲೆಗಾರರನ್ನ ಕಾನೂನಿನ ಚೌಕಟ್ಟಿಗೆ ತರುವಂತೆ ಸಹಕರಿಸಿ, ಧರ್ಮದ ಅವನತಿಯಾಗುವುದನ್ನ ತಪ್ಪಿಸಿ. ಮೂರನೇದಾಗಿ, ಇಲ್ಲಿ ಧರ್ಮಸ್ಥಳದ ಕ್ಷೇತ್ರವಾಗಲಿ, ನನ್ನ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿಯ ಬಗೆಗಾಗಲಿ ಅಥವಾ ಆ ದೈವ ಸನ್ನಿಧಿಯ ಕುರಿತಾಗಲಿ ಸಮೀರ್ ಎಂ ಡಿ ಮಾತನಾಡಿದ್ದು ಸರಿಯಿಲ್ಲ.
ಸಮೀರ್ ಅವರೇ, ನಿಮಗೆ ಅನ್ಯಾಯ ಆಗಿರೋ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು ಅನ್ನೋದರ ಬಗ್ಗೆ ಮಾತನಾಡೋದಾದರೆ ನಮ್ಮ ಬೆಂಬಲ ಇದೆ. ಆ ಅನ್ಯಾಯ ಮಾಡಿದವರಿಗೆ ಕಠೋರ ಶಿಕ್ಷೆ ಆಗಲೇಬೇಕು ಅನ್ನೋದು ನಿಮ್ಮ ಉದ್ದೇಶವಿದ್ದರೆ ಶತಪ್ರತಿಶತ ನಮ್ಮ ಬೆಂಬಲವಿದೆ. ಆದರೆ ಹಿಂದೂ ದೇವಸ್ಥಾನವೊಂದು ಮುಜರಾಯಿ ಇಲಾಖೆಗೆ ಸೇರಬೇಕು ಅಥವಾ ಸರ್ಕಾರದ ಹಿಡಿತಕ್ಕೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸನ್ನಿಧಿ ಒಳಪಡಬೇಕು ಅನ್ನೋ ನಿಮ್ಮ ಮರೆಮಾಚಿಕೊಂಡಿರುವ ಉದ್ದೇಶ ಖಂಡಿತವಾಗಿಯೂ ಸರಿಯಿಲ್ಲ. ಅದು ಜೈನ ಮಂದಿರವೋ ಹಿಂದೂ ಮಂದಿರವೋ ಅದರ ಕುರಿತು ನೀವು ಮಾತನಾಡಬೇಡಿ. ನಾವೆಲ್ಲ ಸನಾತನ ಧರ್ಮವೃಕ್ಷದ ಕವಲುಗಳು. ಅವುಗಳನ್ನ ಬೇರ್ಪಡಿಸುವ ಕರಾಳ ಉದ್ದೇಶದ ಕೆಟ್ಟ ವಾಸನೆಯೂ ಸಹ ಆ ನಿಮ್ಮ ವಿಡಿಯೋ ಒಂದರಿಂದ ನನಗೆ ಬಡಿತಾ ಇದೆ. ಹಾಗಾಗಿ ನಿಮ್ಮ ಆ ವಿಡಿಯೋವನ್ನ ಸಂಪೂರ್ಣವಾಗಿ ಒಪ್ಪಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದರ ಹಿನ್ನೆಲೆಯಲ್ಲಿ ಯಾವುದೋ ಒಂದು ಹುನ್ನಾರ ಇದೆ ಎಂಬುದು ನನಗಂತೂ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾಲ್ಕನೇದಾಗಿ, ಇಲ್ಲಿ ಹಿಂದೂ ದೇವರ ಬಗ್ಗೆ ಆಗಲಿ, ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಆಗಲಿ ಅಥವಾ ಹಿಂದೂಗಳ ಕುರಿತಾಗಿ ಆಗಲಿ ಅವಹೇಳನ ಮಾಡುವುದು ಸರಿಯಲ್ಲ, ಅಥವಾ ಅವರುಗಳ ವ್ಯಕ್ತಿತ್ವಗಳ ಮೇಲೆ ಮಸಿ ಬಳಿಯುವ ಹುನ್ನಾರ ಸರಿಯಲ್ಲ. ಕಡ್ಡಿ ತುಂಡಾಗೋ ಹಾಗೆ ಹೇಳೋದಾದರೆ ಯಾವನು ತಪ್ಪು ಮಾಡಿದ್ದಾನೋ ಅವನನ್ನ ಟಾರ್ಗೆಟ್ ಮಾಡಿ ಅವನಿಗೆ ಶಿಕ್ಷೆ ಆಗಲಿ ಅನ್ನೋದನ್ನ ಬೆಂಬಲಿಸಿ. ಅದನ್ನ ಬಿಟ್ಟು ಒಂದು ಸಮುದಾಯದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಆಗಲಿ ಅಥವಾ ಆ ಸಮುದಾಯದ ಬಗ್ಗೆ ಆಗಲಿ ಮಾತನಾಡೋದು, ಅವರ ನಂಬಿಕೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡೋದು ತಪ್ಪಾಗುತ್ತೆ ಸಮೀರ್ ಅವರೇ. ಧರ್ಮಸ್ಥಳ ಕ್ಷೇತ್ರ ಮುಜರಾಯಿಗೆ ಸೇರಬೇಕೆಂದು ನಿಮ್ಮ ಮಾರ್ಮಿಕ ಉದ್ದೇಶ ಆಗಿದ್ದರೆ ಈ ದೇಶದ ಪ್ರತಿಯೊಂದು ಮಸೀದಿಯೂ ಸಹ ಮುಜರಾಯಿಗೆ ಸೇರಬೇಕು. ವಕ್ಫ್ ಬೋರ್ಡ್ ಅನ್ನ ಸಂಪೂರ್ಣವಾಗಿ ಸರ್ಕಾರದ ಅಧೀನಕ್ಕೆ ಒಳಪಡಿಸಬೇಕು. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಸಂವಿಧಾನದ ಅಡಿಯಲ್ಲಿ ನಾವು ನೀವು ಎಲ್ಲರೂ ಸಮಾನರು ತಾನೆ? ನಿಮ್ಮ ಧಾರ್ಮಿಕ ನಂಬಿಕೆಗಳ ವಿಷಯಕ್ಕೆ ಬಂದರೆ ಇಲ್ಲ ಇಲ್ಲ, ನಾವು ಯಾವುದೇ ಸಂವಿಧಾನ ಒಪ್ಪಲ್ಲ, ನಮ್ಮದು ಶರಿಯಾ ಕಾನೂನು ಅನ್ನೋದು ಉಳಿದವರ ಧಾರ್ಮಿಕ ನಂಬಿಕೆಗಳ ಬಗ್ಗೆ ನಿಂದನೆ ಮಾಡಿ ಆ ಸಮುದಾಯದವರಲ್ಲಿ ಬಿರುಕು ಮೂಡುವಂತೆ ಮಾಡೋದು, ಇಂತಹ ದೋ ನಂಬರ್ ಕಚ್ಚಡ ಉದ್ದೇಶಗಳನ್ನ ನಿಮ್ಮ ಮನಸ್ಸಿನಿಂದ ನಿಮ್ಮ ವಿಡಿಯೋಗಳಿಂದ ಮೊದಲು ತೆಗೆದುಹಾಕಿ. ನಮ್ಮ ದೇವಸ್ಥಾನ ಸರ್ಕಾರದ ಅಡಿಗೆ ಸೇರಬೇಕು ಅನ್ನೋದಿದ್ದರೆ ನಿಮ್ಮ ಮಸೀದಿಯೂ ಸಹ ಸರ್ಕಾರದ ಅಡಿಗೇನೇ ಸೇರಬೇಕು. ಈ ದೇಶದ ಸಂವಿಧಾನ ನಾವು ಪಾಲನೆ ಮಾಡ್ತೀವಿ ಅನ್ನೋದಾದರೆ ನೀವು ಸಹ ಆ ಸಂವಿಧಾನದ ಚೌಕಟ್ಟಿನಲ್ಲಿಯೇ ವರ್ತಿಸಬೇಕು. ಕೆಲವರಿಗೆ ಇಲ್ಲಿ ಅನಿಸ್ತಾ ಇರಬಹುದು, ಸೌಜನ್ಯಗೆ ಸಂಬಂಧಪಟ್ಟಿರುವ ಆ ವಿಡಿಯೋದಲ್ಲಿ ಸಮೀರ್ ಅವರ ವ್ಯಕ್ತಿತ್ವ, ಅವರ ಒಳ ದುರುದ್ದೇಶ ಹಿಂಗೆಲ್ಲ ಇದೆ ಅಂತ ಅನಿಸಲ್ವಲ್ಲ ಅಂತ. ಅದಕ್ಕಾಗಿನೇ ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ನಿಲುವಿಗೆ ಬರಬೇಕಾದರೆ ಕೇವಲ ಆತನ ಒಂದು ವಿಡಿಯೋ ನೋಡಿದರೆ ಸಾಕಾಗಲ್ಲ ನಮ್ಮ ಮಹಾಜನಗಳೇ. ಹಾಗಾಗಿ ಮುಂದೆ ಹೇಳೋದನ್ನ ಸ್ವಲ್ಪ ಗಮನ ಇಟ್ಟು ಕೇಳಿ. ಸಮೀರ್ MD ಅವರೇ, ನಿಮ್ಮ ಆ ವಕ್ಫ್ ಬೋರ್ಡ್ ಕುರಿತಾದ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದೆ. ಅದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಯ್ತು ನಿಮ್ಮ ಮುಸ್ಲಿಂ ಓಲೈಕೆ, ಹಿಂದೂ ವಿರೋಧಿ ಧೋರಣೆಯ ಆ ನಿಮ್ಮ ಕರಾಳ ಮುಖ. ಬ್ರದರ್, ವಕ್ಫ್ ಬೋರ್ಡ್ನ ಕರಾಳ ಮುಖದ ಬಗ್ಗೆ, ಅದರ ಅನ್ಯಾಯದ ಕುರಿತು ಮಾತಾಡ್ತೀರಿ ಅನ್ಕೊಂಡ್ರೆ ನೀವು ಬರೀ ಚಕ್ರವರ್ತಿ ಸೂಲಿಬೆಲೆ ಸರ್ ಕುರಿತಾಗಿನೇ ಮಾತನಾಡಿದ್ದೀರಾ. ವಕ್ಫ್ ಬೋರ್ಡ್ ಕುರಿತಾಗಿ ಎಣಿಸಿದ್ರೂ ಒಂದು ನಾಲ್ಕಾರು ಪಾಯಿಂಟ್ಸ್ ಸಿಗ್ಬೋದು ಅಷ್ಟೇ ಆ ನಿಮ್ಮ ವಿಡಿಯೋದಲ್ಲಿ.
ಹಾಗೇನೆ ಅಲ್ಲಿ ನಿಮಗೆ ಹಲವಾರು ಜನ ಕಮೆಂಟ್ಸ್ ಕೂಡ ಮಾಡಿದ್ದಾರೆ, ಸಾಕಷ್ಟು ಪ್ರಶ್ನೆಗಳನ್ನು ಸಹ ಕೇಳಿದ್ದಾರೆ. ಕೆಲವಷ್ಟು ಓದ್ತೀನಿ, ಅದರಿಂದಾಗಿನೇ ತಿಳಿಯುತ್ತೆ ನಿಮ್ಮ ಆ ಕಾಣದ ಮತಾಂಧ ಕೋಮು ಪಿಶಾಚು ಮುಖ ಎಂತಹದ್ದು ಅಂತ. 1, ಮಂಗಳೂರು ಕುಕ್ಕರ್ ಬಾಂಬ್ ಬಗ್ಗೆನೂ ಹೇಳು ಬ್ರೋ. 2, ಲವ್ ಜಿಹಾದ್ ಕುರಿತು ಹೇಳಿ, ಚೆನ್ನಾಗಿರುತ್ತೆ. 3, ಈ ಕಮೆಂಟ್ ಸ್ವಲ್ಪ ದೊಡ್ಡದಿದೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಸಮೀರ್ MDಗೆ ಒಬ್ರು ಹೇಳ್ತಾ ಇದ್ದಾರೆ, waiting for next videos from you. First, what happen to Kashmiri Pandits? Second, tell me about love jihad. Third, about Abdul Razak. Fourth, Owaisi. Fifth, Congress. Sixth, Mumbai blast. <laughs> ಕೊನೆಯದಲ್ಲಿ ಅವರು ಬರೀತಾರೆ, I am pretty sure you will not do any videos on this topics ಅಂತ. ಮೂರನೇ ಕಮೆಂಟ್ ನಲ್ಲಿ ಒಬ್ರು ಕೇಳ್ತಾರೆ, ಇದೇ ರೀತಿ ಹಿಂದೂ ಧರ್ಮದ ಬಗ್ಗೆನೂ ಸಹ ಕೆಟ್ಟದಾಗಿ ಮಾತನಾಡೋ ಮುಸ್ಲಿಂ ಬಾಂಧವರು ಇದ್ದಾರೆ, ಅವರ ಬಗ್ಗೆನೂ ಸ್ವಲ್ಪ ವಿಡಿಯೋ ಮಾಡಪ್ಪ ಸಮೀರ್ MD ಅಂತ ರವಿಕಿರಣ್ ಚನ್ನಗೌಡ್ರು ಅನ್ನೋರು ಕೇಳ್ತಾ ಇದ್ದಾರೆ. ಇನ್ನೊಂದು ಕಮೆಂಟ್ ತುಂಬಾ ಚೆನ್ನಾಗಿದೆ, ಮುಸ್ಲಿಮರೆಲ್ಲ ಭಯೋತ್ಪಾದಕರಲ್ಲ, ಆದ್ರೆ ಭಯೋತ್ಪಾದಕರೆಲ್ಲರೂ ಸಹ ಮುಸ್ಲಿಮರೇ. ಹೌದಲ್ಲ ಸಮೀರ್ ಅವರೇ? ಈ ಸ್ಟೇಟ್ಮೆಂಟ್ ನಲ್ಲಿ ಸತ್ಯ ಇದೆ ತಾನೆ? ನಾನು ಹುಟ್ಟಿ ನನಗೆ ತಿಳುವಳಿಕೆ ಬಂದಾಗಿಂದಾನೂ ಈ ಭಯೋತ್ಪಾದನೆ ಅನ್ನೋ ಶಬ್ದದ ಜೊತೆಗೆ ಯಾವಾಗಲೂ ಮುಸ್ಲಿಂ ಹೆಸರೇ ತಳುಕು ಹಾಕೊಂಡಿರುತ್ತೆ. ಇದಕ್ಕೆ ಏನ್ ಹೇಳ್ತೀರಾ ಸಮೀರ್ MD ಅವರೇ? ನೋಡಿ, ತೆರೆಯ ಮೇಲೆ ಹಾಗೂ ತೆರೆಯ ಹಿಂದೆ ಸನಾತನ ಧರ್ಮವನ್ನ ಹೇಗಾದರೂ ಸದೆ ಬಡಿಯಬೇಕು ಅನ್ನೋ ದೊಡ್ಡ ಹುನ್ನಾರಗಳು ಸಾಕಷ್ಟು ನಡೆದಿದಾವೆ, ನಡೀತಿದಾವೆ ಹಾಗೂ ಮುಂದೆನೂ ಕೂಡ ನಡೆಯುತ್ತವೆ. ಸಮೀರ್ ಅವರೇ, ವಿಡಿಯೋ ಮಾಡೋದಾದ್ರೆ ನಿಷ್ಪಕ್ಷಪಾತವಾಗಿ ಮಾಡಿ, ಸಮಾಜದಲ್ಲಿನ ಕೊಳೆಯನ್ನ ತೆಗೆದು ಹಾಕೋಗೋಸ್ಕರವಾಗಿ ಮಾಡಿ. ಅದನ್ನ ಬಿಟ್ಟು ಮಾರ್ಮಿಕ ಉದ್ದೇಶ ಹಿಂದಿಟ್ಟುಕೊಂಡು ನಮ್ಮ ನಮ್ಮಲ್ಲೇ ತಂದು ಹಾಕೋ ಕೆಲಸ ದಯಮಾಡಿ ಮಾಡಬೇಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ. ಈ ನನ್ನ ಕೆಲ ಮುಖ್ಯ ಅಂಶಗಳನ್ನ ಸಂಪೂರ್ಣವಾಗಿ ಹೊರತುಪಡಿಸಿ ನಿಮ್ಮ ವಿಡಿಯೋದಲ್ಲಿನ ಇನ್ನುಳಿದ ಅಂಶಗಳಿಗೆ ನನ್ನದೂ ಸಹ ಯಾವುದೇ ತಕರಾರಿಲ್ಲ. ಅನ್ಯಾಯ ಆದವರಿಗೆ ನ್ಯಾಯ ಸಿಗಲಿ, ಸೌಜನ್ಯ ತಾಯಿಗೆ ನ್ಯಾಯ ದೊರಕಲಿ, ಈ ದೇಶದಲ್ಲಿ ಶಾಂತಿ ನೆಲೆಸಲಿ, ಧರ್ಮಸ್ಥಳ ನಿಜವಾಗಿಯೂ ಒಂದು ಧರ್ಮ ಜ್ಯೋತಿಯಾಗಿ ಇಡೀ ಜಗತ್ತಿಗೆ ಬೆಳಕಾಗಲಿ, ಆ ಮುಕ್ಕಣ್ಣ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಈ ಮೂಲಕ ನಾನು ಆಶಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.